ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ.
ಮನಸ್ಸಲ್ಲಿಗೆ ಸಹಕರಿಸಿರುವಂತಹ ಎ.ಪಿ. ಅರ್ಜುನ್ ಸರ್ಗೆ ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್.
Madam, super.
AP.
ಇದು ಹೊಸಬ್ರು, ಇವಳು ಕಿನ್ನರಿ ಅಂತೆ. ಇವರು KGF Simha. She's beautiful hernia. ಇದು ಇನ್ನೊಂದು ಕಿನ್ನರಿ, ಕಿನ್ನರಿನೇ ಇದು ಚಂದಾವಳೆ.
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ಬುಧವಾರ ಸಂಜೆ ಆಗಿದೆ, ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನಿನ್ನೆ ಮನಸ್ಸು ತಂಡ ಮ್ಯಾಜಿಕ್ flower ಅನ್ನೋ ನಾಟಕನ ಒಂದು ಶೋ ಮಾಡಿತ್ತು. ಅದೇ ಶೋ ಇವತ್ತು ಇದೆ. ಅದನ್ನು ನಿರ್ದೇಶಕರು ಮನೋಹರ್ ಗೌಡ, ಕಾಮಿಡಿ ಕಿಲಾಡಿಲಿ ಪ್ರಖ್ಯಾತವಾಗಿರುವಂಥವ್ರು. ಮತ್ತು ಇವತ್ತು ನಿನ್ನೆ ಆಡಿಯನ್ಸ್ಗೆ ಶೋ ಕೊಟ್ಟಿದ್ದರು. ಇವತ್ತು ಸ್ವಲ್ಪ ಸೆಲೆಬ್ರಿಟಿಗಳನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ. ಇವತ್ತು ಸೆಲೆಬ್ರಿಟಿ ಶೋ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ನಿನ್ನೆ ಇದ್ದಷ್ಟಂತೂ ಮಜಾ ಇವತ್ತು ಇರ್ತದೆ. ಇವತ್ತು ಸೆಲೆಬ್ರಿಟಿಗಳು ಬರ್ತಾ ಇದ್ದಾರೆ. ಅವ್ರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಈ ನಾಟಕಕ್ಕೆ ನೋಡೋದ ಇವತ್ತು.
ಈ ಒಣದಲ್ಲ ನಾನು ಹೇಳಿದಲ್ಲ, ಒಣನ್ ತೆಗಿಬೇಕಲ್ಲ.
ನಿನ್ನೆ ಮೊದಲನೇ ದಿನ ಯಾವ್ಯಾವ ಹುಡುಗರಿಗೆ ಯಾವ್ಯಾವ ರೀತಿ ಮೀಸೆ ಬೇಕು ಅಂತ ನಾನು ಮೊದಲೇ ಕ್ಯಾಲ್ಕುಲೇಷನ್ ಹಾಕೊಂಡಿರಲಿಲ್ಲ. ನೀಟಾಗಿ ಒಂದೊಂದು ಮೀಸೆ ಅಂಟಿಸಿದ್ದೆ. ನಾನೇ ಶೋ ನೋಡಾದ್ಮೇಲೆ ಇವತ್ತು ಡಿಫ್ರೆಂಟಾಗಿ ಮೀಸೆಗಳನ್ನ ಅಂಟಿಸ್ಬೇಕು ಎಲ್ಲರಿಗೂ ಅಂತ ಅಂದ್ಬಿಟ್ಟು ಅವ್ರು ಬರೋಕ್ಕಿಂತ ಮುಂಚೆನೇ ಅವ್ರಿಗೊಂದೊಂದಷ್ಟು ಮೀಸೆಗಳನ್ನ ರೆಡಿ ಮಾಡಿ ಮಡಿಕೋತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿ ಡಿಫ್ರೆಂಟ್ ಮೀಸೆಗಳಿರ್ಬೇಕು ಎಲ್ಲರಿಗೂ. ಒಂಥರ ಅವ್ರು ಕಾಮಿಡಿ ಮಾಡೋದಕ್ಕೆ ಈ ಮೀಸೆಗಳು ಹೊಂದಾಣಿಕೆ ಆಗಬೇಕು.
Start with you. Hi ಅಣ್ಣ, ನಿಮ್ದು ನಾನೇ ಕ್ಯಾಮ್ರಾ ವುಮೆನ್ ಇವಾಗ.
ಹಾಯ್.
Hi,
I'm the queen. Hi Raja, hi.
Hi.
ಇದು ಅರ್ಧಂಬರ್ಧ ಪಕ್ಕು, ಇದು ಅರ್ಧಂಬರ್ಧ ಪಕ್ಕು. ಇವರು art director cum makeup artist.
ಅಲ್ಲಿ ಅಲ್ಲ, ಯಾವ ಫ್ರೆಂಡ್ ಒಬ್ರು ಆಟ
ಇವರು ಫ್ರೆಂಡ್ ಒಬ್ರು ಆರ್ಟ್ ಡೈರೆಕ್ಟರ್ ಅಂತೆ. ಇವ್ರು ಲುಂಗಿ ಉಟ್ಕತ್ತಾವ್ರೆ.
ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್.
ಇವರು ನಮ್ಮ ಮೇತ್ಲು, ನಮ್ಮ ಮೇತ್ಲು. ಹ್ಞೂ, ಲುಂಗಿ ಉಟ್ಕೊಂತಿರೋ ಕಮಂಗಿ. ಇವರು ಯಾರೋ ಹೊಸಬ್ರು. ಈ ನಮಸ್ಕಾರ.
ಮಾತಾಡ್ಸಿದಾರೆ, ಮಾತಾಡ್ತೀವಿ.
ಎಂತ EGS. Hi hi hi.
hi. ಮಾತಾಡ್ಸಿ, ನಮ್ ಮಾತಾಡ್ಸಿ.
Vimal, hi hi.
Vimal, Vimal.
ಕುಡ್ಕ ಕುಡ್ಕ, ಓಯ್ ಕುಡ್ಕ.
ಎಣ್ಣೆ ಎಣ್ಣೆ ಖಾಲಿ.
ಸದ್ಯಕ್ಕಷ್ಟೇ. ಎಲ್ಲ ಜಿಗಿಮಿಗಿ ಗರ್ಲ್ಸ್. ಇದು ಹೊಸಬ್ರು, ಇವಳು ಕಿನ್ನರಿ ಅಂತೆ. ಇವರು KGF ಸಿಂಹ.
ಸಿಂಹ.
She's beautiful hernia. ಇದು ಇನ್ನೊಂದು ಕಿನ್ನರಿ, ಕಿನ್ನರಿನೇ ಇದು ಚಂದಾವಳೆ. ರಿಷಾ ಅಕ್ಕ, ಶೀಸ್ ಹೀರೋಯಿನ್. ಹಾಯ್ ರಿಷಾ. ಇವರು ಹೊಸಬ್ರು. ಮೇಕಪ್ ಒಣಗಿಸ್ಕೊತಾವನೆ. ಹಾಯ್ ಮಾಡು. ನಾನೇ ಎಲ್ಲ ವಿಡಿಯೋ ಮಾಡಿರೋದು.
ಆಯ್ತು, ನಾನು ಮೇಕಪ್ ಮಾಡ್ತಾಯಿದ್ದೆ. ಈ ಪುಟ್ಟ ಹುಡುಗಿ ಹೋಗ್ಬಿಟ್ಟು ಎಲ್ಲರನ್ನೂ ವೀಡಿಯೋ ಮಾಡ್ಕೊಂಡು ಯಾರ್ಯಾರು ಏನೇನು ಮಾಡ್ತಾರೆ ಅಂತ ಅದು ಮಾಡ್ಕೊಂಡು ಬಂದರು. ಅದಾದಮೇಲೆ ಎಲ್ಲ ಮೇಕಪ್ ಎಲ್ಲ ಮುಗೀತು. ಇನ್ನೇನು ನಾಟಕ ಶುರು ಆಗಬೇಕು. ಈ ಬಿಗ್ ಬಾಸು ಸೀಸನ್ 10ರ ವಿನ್ನರು ಕಾರ್ತಿಕ್ ಅವ್ರು ಬಂದ್ಬಿಟ್ಟು ಎಲ್ಲ ಮಕ್ಳುಗಳಿಗೂ ಶುಭಾಶಯ ಹೇಳ್ಬಿಟ್ಟು, ಆಮೇಲೆ ಚೆನ್ನಾಗಿ ಮಾಡ್ರಿ ಅಂತ ಅಂದ್ಬಿಟ್ಟು ಒಂದಷ್ಟು ಎನರ್ಜಿ ಮಾತಾಡ್ಬಿಟ್ಟು ಅವರು ನೆಕ್ಸ್ಟ್ ಆಡಿಯನ್ಸ್ ಹತ್ರ ಹೋಗಿ ಕೂತ್ಕೊಂಡ್ರು ನೋಡೋಕ್ಕೆ. ಇವತ್ತು ಬಂದಿರೋ ಅತಿಥಿಗಳಿಗೆ ಕೊಡೋಕ್ಕೆ ಮನೋಹರ್ ಅವರು ಒಂದು ಒಳ್ಳೆ ಗಿಫ್ಟನ್ನ ಮಾಡಿಸಿದ್ದಾರೆ ನೋಡಿ. ಗಿಡ ಈ ಮುಖದ ರೂಪದಲ್ಲಿದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ನಾಟಕದ ಸಣ್ಣ ಸಣ್ಣ ತುಣುಕುಗಳನ್ನ ನಾನು ನಿನ್ನೆ ವ್ಲಾಗ್ನಲ್ಲಿ ತೋರಿಸಿದ್ದೆ, ಮತ್ತು ಇವತ್ತು ಆ ನಾಟಕಗಳನ್ನೆಲ್ಲ ತೋರಿಸ್ಲಿಲ್ಲ ನಾನು. ಈಗ ಡೈರೆಕ್ಟ್ ಕ್ಲೈಮ್ಯಾಕ್ಸ್ ಬಂದಿದ್ದೀವಿ. ನಾಟಕ ಎಲ್ಲ ಮುಗೀತು. ಮುಗಿದಾದ್ಮೇಲೆ ಇವತ್ತು ಬಂದಿದ್ದಂಥ ಗಣ್ಯರನ್ನೆಲ್ಲ ವೇದಿಕೆ ಮೇಲೆ ಕರೆಸಿ ಅವ್ರಿಗೊಂದು ಸಣ್ಣ ಸನ್ಮಾನ, ಮತ್ತು ಅವ್ರು ಈ ನಾಟಕದ ಬಗ್ಗೆ ಏನು ಹೇಳ್ತಾರೆ ಅವರ ಬಾಯಲ್ಲೇ ಕೇಳೋದ ಅಂತ ಹೇಳ್ಬಿಟ್ಟು ಒಂದಷ್ಟು ಎಲ್ಲರನ್ನು ಕರೆಸಿ ಮೇಲ್ಗಡೆ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ನೋಡಿ. ಬಂದಿದ್ದಂಥ ಎಲ್ಲ ಗಣ್ಯರುಗಳು ಮಾತಾಡಿದ್ರು. ಒಂದಷ್ಟು ಅವ್ರ ಮನಸ್ಸಿಗೆ ಅನಿಸ್ತದ್ದು ನಾಟಕದ ಬಗ್ಗೆ, ರಂಗಭೂಮಿ ಬಗ್ಗೆ, ಮತ್ತು ಅವರು ತಿಳಿದಿರೋಂಥ ಒಂದೆರಡು ಮಾತುಗಳನ್ನ ಹೇಳಿದ್ರು. ಅದರಲ್ಲಿ ನಮಗೆ ಪ್ರಿಯವಾದಂಥವರು ನವೀನ್ ಸಜ್ಜು ಅವರು, ನಮ್ಮ ರಂಗಭೂಮಿ ಕಲಾವಿದ್ರೇ, ಅವರು ಕೂಡ ಒಂದಷ್ಟು ಮಾತುಗಳನ್ನ ಆಡಿದ್ರು. ರಂಗಭೂಮಿ ಅಂದರೆ ಹೆಂಗೆ, ಏನು, ಹೆಂಗೆ ಒಂದು ಎಲ್ಲರೂ ಕೂಡ ಅವರೊಂದು ಪಟ್ಟಿರೋ ಶ್ರಮಗಳನ್ನ ಅವರು ಹೇಳ್ತಾ ಬಂದರು. ತುಂಬ ಖುಷಿ ಆಯಿತು ಕೇಳಿ ಮಾತುಗಳನ್ನೆಲ್ಲ. ಆಮೇಲೆ ಅವರೊಂದು ಸಾಂಗು ಆಡಿದ್ರು, ಅದು ಭಾಳ ಇಷ್ಟ ಆಯಿತು.
ನೀನು ಸುಟ್ಟು ಹಾಕಬೇಕು, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ, ಒಳಿತು ಮಾಡು ಮನುಸ ನೀರು 3 ದಿವಸ, ಒಳಿತು ಮಾಡು ಮನುಸ ನೀರು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೆಳಗೆ, ಇಲ್ಲೇ ಕಾಣಬೇಕು ಉಸಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ತನಕ, ಇಲ್ಲೇ ಕಾಣಬೇಕು ಉಸಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೀಡ ಮನುಜನಾಗಿ ಬಾಳ, ಒಳಿತು ಮಾಡು ಮನುಸ, ನೀರೋದು 3 ದಿವಸ.
Thank you, thank you so much.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆ ಒಂದು ದಿನ ಕಡಲನ್ನು ಕೂಡಬಲ್ಲೆ ಒಂದು ದಿನ, ಕಾಣಬಲ್ಲೆ ಒಂದು ದಿನ ಕಡಲನ್ನು ಕೂಡಬಲ್ಲೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಇಬ್ಬರು ಕೂಡ ಒಂದೊಂದು ಸಾಂಗ್ನ ತುಂಬ ಚೆನ್ನಾಗಿ ಆಡಿದ್ರು. ಮತ್ತು ನೋಡಿ, ಇವಾಗ ನೀವು ನೋಡ್ತಾ ಇರೋದು ಆಶಿಕಾ ಅವರು. ಇವರು ಒಂದು 500 ಸಿನಿಮಾಗಳಿಗೆ ವಾಯ್ಸ್ ಓವರ್ ಕೊಟ್ಟಿದ್ದಾರಂತೆ. ಆಮೇಲೆ ಅವರ ವಾಯ್ಸ್ ತುಂಬ ಚೆನ್ನಾಗಿದೆ. ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಬೇಕಾದ್ರೆ ನಮ್ಗನ್ನಿಸ್ತು. ಆಮೇಲೆ ಅವರೊಂದು ಡೈಲಾಗ್, ಅವರು ವಾಯ್ಸ್ ಕೊಟ್ಟಿರುವಂತಹ ಒಂದು ಸಿನಿಮಾ ಡೈಲಾಗ್ನ ಹೇಳಿದ್ರು. ಅದು ಯಾವುದಪ್ಪ ಅಂತಂದರೆ, ನಮ್ಮ ಕಿಚ್ಚ ಸುದೀಪ್ ಸರ್ ಅಭಿನಯಿಸಿರುವಂತಹ ವಿಕ್ರಾಂತ್ ರೋಣ. ಅದರಲ್ಲಿ ಒಂದು ಡೈಲಾಗ್ ಬರುತ್ತಲ್ಲ, ಇವತ್ತು ಊರಿನಲ್ಲಿ ಚಾಲ್ತಿಯಲ್ಲಿರೋದು ನಿಮ್ಮದೇ ಹೆಸರು. ಈ ಡೈಲಾಗ್ನ ಹೇಳಿದ್ರು, ತುಂಬ ಸಖತ್ತಾಗಿ ಹೇಳಿದ್ರು. ಏನು ವಾಯ್ಸ್ ಇಷ್ಟು ಸ್ವೀಟಾಗೈತಾ ಅಂತ ಅಂತ ಅನ್ಕೊಬಿಟ್ಟು ನಾವಂತೂ.
ಅವರು ಶುಭಾಶಯಗಳು ಈ ಸಂದರ್ಭದಲ್ಲಿ.
ಸಂತೋಷ್.
ಆಮೇಲೆ ಕಡೆದಾಗಿ ಮನೋಹರ್ ಅವರು ಅವ್ರು ಪಟ್ಟಂಥ ಒಂದು ಶ್ರಮ, ನಾವು ಒಂದು ಟೀಮ್ನ ಕಟ್ಟಿ ನಾಟಕಗಳನ್ನ ಮಾಡಿಸಿ ಹುಡುಗರಿಗೆಲ್ಲ ರಿಹರ್ಸಲ್ ಮಾಡಿಸೋದು ಒಬ್ಬ ನಿರ್ದೇಶಕನಿಗೆ ಎಷ್ಟೆಲ್ಲ ಕಷ್ಟ ಇರುತ್ತೆ ಅಂತ ನಾನೊಬ್ಬ ರಂಗಭೂಮಿಯವನಾಗಿ ನನಗೂ ಒಂದು ಗೊತ್ತಿರುತ್ತೆ. ಒಂದು ತಂಡ ಕಟ್ಟೋದೇ ಒಂದು ಹೆಚ್ಚು, ಅದರಲ್ಲೂ ಇಷ್ಟು ಗಣ್ಯರನ್ನ ಕರೆಸಿ ಈ ನಾಟಕನ ಅವ್ರಿಗೆಲ್ಲ ತೋರಿಸಿ ಇದೊಂಥರ ಹುಡುಗರಿಗೆ ಭಾಳ ಒಳ್ಳೆಯ ವಿಚಾರ ಇದು. ಯಾಕೆ ಅಂತಂದರೆ ಒಂದಷ್ಟು ಜನ ನಮ್ಮಂಥ ನಾಟಕಗಳನ್ನ ನೋಡಿ ಅವ್ರಿಗೇನಾದರೂ ಬೇಕು ಅನ್ನಿಸ್ದಾಗ ಕ್ಯಾರೆಕ್ಟರ್ಗಳು ಇಂಥ ಹುಡುಗ ಹಿಂಗಿರೋನು ನನಗೆ ಬೇಕು ಅಂತ ಅಂದ್ಬಿಟ್ಟು ಇದೊಂಥರ ಆಡಿಷನ್ ಆದಂಗೂ ಆಗುತ್ತೆ ಅವ್ರಿಗೆ. ತುಂಬ ಚೆನ್ನಾಗಿತ್ತು ಮಾಡಿದಂಥ ಇವತ್ತು ಕೆಲಸ, ಎಲ್ಲರೂ ಖುಷಿಪಟ್ಟರು, ನಮಗೂ ತುಂಬ ಖುಷಿ. ಈ ಥರ ಹೊಸ ಹೊಸ ಹುಡುಗರುಗಳು ಬೆಳಿಬೇಕು, ಹೊಸತನ ತರಬೇಕು, ಒಂದು ಹೊಸ ಅಲೆನೇ ಎದೊಳ್ಬೇಕು, ನಮ್ಮ ಪರಿಸರ ಉಳಿಬೇಕು ಅನ್ನೋ ಒಂದು ಆಶಯದಿಂದ ಎಲ್ಲರಿಗೂ ಗಿಡ ಕೊಟ್ಟಿದ್ದಾರೆ ಮನೋಹರ್ ಅವರು. ನೋಡಿ, ಇದು ನಾವು ಈಗ ನಾಟಕ ಮಾಡಿದ ತಂಡ, ಎಲ್ಲರೂ ಇದ್ದಾರೆ ಇಲ್ಲಿ, ಅತಿಥಿಗಳು ಬಂದು ನಿಂತಿದ್ದಾರೆ. ನೋಡಿ, ನಾವು ತೋರಿಸ್ತಾ ಇದ್ದೀವಿ ನಮ್ಮನ್ನು.
ಮನಸ್ಸಲ್ಲಿಗೆ ಸಹಕರಿಸಿರುವಂತಹ ಎ ಪಿ ಅರ್ಜುನ್ ಸರ್ಗೆ ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್.
Madam super
A P.
Theatre ಕಲಾವಿದರಿಗೆ ನಾಟಕ ಮಾಡೋವರೆಗೂ ಒಂದು ಹವಾ, ನಾಟಕ ಮಾಡಿದ ಮೇಲೆ ಜನರ ಹವಾ. ನೋಡಿ, ಎಲ್ಲ ಜನಗಳು ತುಂಬ್ಕೊಬಿಟ್ಟವ್ರೆ. ಆ್ಯಕ್ಟ್ರುಗಳಿಗೆಲ್ಲ ನೀವು ಚೆನ್ನಾಗಿ ಮಾಡಿದ್ರಿ, ನೀವು ಚೆನ್ನಾಗಿ ಮಾಡಿದ್ರಿ, ಅವ್ರದ್ದು ಫೋಟೋಗಳು, ಸೆಲ್ಫಿಗಳು. ಓಹೋ, ನೋಡಿ, ನಮ್ಮ ಸಂಗೀತ ಬಾರಿಸಿದವರು ಇವರೇನೆ ಇವತ್ತಿನ ಮ್ಯಾಜಿಕ್ ಫ್ಲವರ್ಗೆ ಸಂಗೀತ ಆಡ್ದಂಥವ್ರು ಇವರೇ. ಶಿವು, ಶಿವು, ರುದ್ರಪ್ಪ ಅವರು,
ಮೂರು ಜನ ಶಿವನ ಅವತಾರಗಳೇ.
ಮೂರು ಜನ ಶಿವಗಳು ಸೇರ್ಕೊಂಡು ಗಾನ ಗನ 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 ಮಾಡಿಸ್ಬಿಡೋರು.
ಈ ವಿಡಿಯೋ ನೋಡ್ತಾರೆ ಎಲ್ಲ ಜನರಿಗೂ ನಮಸ್ಕಾರ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಮಿಕ್ಕಿದ್ದ ನಮ್ಮ ಬಾಸ್ ಮಾಡ್ತಾರೆ.
ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ, ಮಾಡಿ.
Thank you ಕಣ್ರು, thank you. ನಿಮ್ಮ ಪ್ರೀತಿ ಅಭಿಮಾನ ಹೀಗೆ ಇರಲಿ ಕಣ್ರು.
ಖಂಡಿತ ಖಂಡಿತ ಖಂಡಿತ, ಒಳ್ಳೇದಾಗಲಿ.
ಕೊನೆಗೆ ಫೈನಲ್ ಆಗಿ ನಾಟಕ ಎಲ್ಲ ಮುಗಿದ ಮೇಲೆ ಎಲ್ಲರನ್ನ ಸರ್ಕಲ್ ಕೂರಿಸಿ ಅವ್ರವ್ರ ಅಭಿಪ್ರಾಯಗಳು, ಅವ್ರಿಗೆ ಏನು ಅನ್ನಿಸ್ತು ಮತ್ತು ಅವ್ರಿಗೆ ಯಾವ ರೀತಿ ಖುಷಿ ಸಿಕ್ತು, ಮೊಟ್ಟ ಮೊದಲು ಸ್ಟೇಜ್ ಹತ್ತಿರೋರ್ಗೆ ಏನು ಅನ್ನಿಸ್ತು, ಇವೆಲ್ಲನೂ ಒಂದು ಡಿಸ್ಕಸ್ ಮಾಡಿ ಕೊನೆಗೆ ಎಂಡ್ ಅಪ್ ಮಾಡ್ತೀವಿ. ನಮ್ಮ ಪ್ರತಿ ರಂಗಭೂಮಿಲಿ ನಡೆಯೋದು ಇದೆ ಅಲ್ವೇ, ನಾಟಕ ಆದಮೇಲೆ ನಾಟಕದ ಬಗ್ಗೆ ಒಂದಷ್ಟು ಮಾತಾಡಿ ಆಮೇಲೆ ಎಂಡ್ ಅಪ್ ಮಾಡ್ತೀವಿ.
ಬರ್ತೀನಿ. Thank you very much ನೀವು ಹೋಗಿದ್ದಕ್ಕೆ. ಚೆನ್ನಾಗೈತೆ ಎಲ್ಲ. ಓಕೆ, ಸಕ್ಸಸ್. ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.